HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹಾಸನ ಜಿಲ್ಲಾಧಿಕಾರಿ ವಿರುದ್ಧ ವಕೀಲರ ಸಂಘದ ಪ್ರತಿಭಟನೆ. ಎನ್ಆರ್ ವೃತ್ತ ರಸ್ತೆ ತಡೆದು ಘೋಷಣೆ ಕೂಗಿದ ವಕೀಲರು, ಡಿಸಿ ಕ್ಷಮೆಯಾಚನೆಗೆ ಆಗ್ರಹ. ಕಲಾಭವನದಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ. ನಗರದಲ್ಲಿ ಯುವಶಕ್ತಿಯ ಉತ್ಸಾಹ. ಯುವಜನತೆಯಿಂದ ಕಲೆ, ಸಂಸ್ಕೃತಿ, ಸ್ಫೂರ್ತಿಯ ಸಂಭ್ರಮ. ಕಾಂಗ್ರೆಸ್ ಪಕ್ಷದ ಮತಗಳ್ಳತನ ವಿರೋಧಿ ಸಹಿ ಸಂಗ್ರಹ ಅಭಿಯಾನ. ತಾಲೂಕು ವೀರಶೈವ ಸಮಾಜದಿಂದ ತೀವ್ರ ಖಂಡನೆ. ರಾಜಕೀಯ ವಿವಾದಕ್ಕೆ ಕಾರಣವಾಗಿರುವ ವೋಟ್ ಚೋರಿ ಕಾರ್ಯಕ್ರಮ. ಉರಿಲಿಂಗಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯವರ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರ ಕುರಿತು ಮಾಡಿದ ಹೇಳಿಕೆಯನ್ನು ಖಂಡಿಸಿ ವಕೀಲರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆದ ವೇಳೆ ಮನವಿ ಸ್ವೀಕರಿಸಲು ಡಿಸಿ ಬಾರದ ಹಿನ್ನೆಲೆ ವಕೀಲರ ಸಂಘದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರಿನ ರಸ್ತೆಯನ್ನು ತಡೆದು ವಕೀಲರು ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ್ದು, ಇದು ಎರಡನೇ ದಿನವೂ ಮುಂದುವರೆದಿದೆ. ನ್ಯಾಯಾಲಯ ಸಂಕೀರ್ಣದಿಂದ ಡಿಸಿ ಕಚೇರಿವರೆಗೂ ಮೆರವಣಿಗೆ ನಡೆಸಿ ಎನ್ಆರ್ ವೃತ್ತದ ಬಳಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಮೊಗಣ್ಣಗೌಡ ಮಾತನಾಡಿ, ಜಿಲ್ಲಾಧಿಕಾರಿ ಕಚೇರಿಯಲ್ಲಿದ್ದರೂ ಮನವಿ ಸ್ವೀಕರಿಸಲು ಬಾರದವರು ಉದ್ದಾಟತನ ತೋರಿದ್ದಾರೆ. ಸಾರ್ವಜನಿಕರ ಮನವಿಗಳನ್ನು ಆಲಿಸಬೇಕಾದ ಅಧಿಕಾರಿ ನಮ್ಮ ನ್ಯಾಯಸಮ್ಮತ ಬೇಡಿಕೆಯನ್ನೇ ನಿರ್ಲಕ್ಷಿಸುತ್ತಿರುವುದು ವಿಷಾದನೀಯ ಎಂದು ಖಂಡಿಸಿದರು. ಜಿಲ್ಲಾಧಿಕಾರಿ ಹಾಸನದಲ್ಲಿ ಕೆಲಸ ಮಾಡಲು ಅರ್ಹರಲ್ಲ, ಅವರು ಕ್ಷಮೆ ಕೇಳಬೇಕು, ಇಲ್ಲವಾದರೆ ವರ್ಗಾವಣೆ ಆಗಬೇಕು, ಅದುವರೆಗೂ ಹೋರಾಟ ಮುಂದುವರಿಯುತ್ತದೆ ಎಂದು ಎಚ್ಚರಿಸಿದರು. ವಕೀಲರು ಗಂಟೆಗಳ ಕಾಲ ಕಾದು ನಿಂತರೂ ಅಪರ ಜಿಲ್ಲಾಧಿಕಾರಿಯವರ ಮೂಲಕ ಮಾತ್ರ ಮನವಿ ಸ್ವೀಕರಿಸುವ ಕ್ರಮ ಕೈಗೊಂಡಿದ್ದು, ಇದು ಡಿಸಿಯವರ ನಿರ್ಲಕ್ಷ್ಯ ಧೋರಣೆಯ ಪ್ರತೀಕ ಎಂದು ಆರೋಪಿಸಿದರು. ವಕೀಲರ ಸಂಘವು ಈ ವಿಚಾರವನ್ನ ಬಾರ್ ಕೌನ್ಸಿಲ್, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾರ್ಯದರ್ಶಿಯವರ ಗಮನಕ್ಕೂ ತಂದಿದ್ದು, ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ತೀವ್ರಗೊಳ್ಳಲಿದೆ ಎಂದು ಸ್ಪಷ್ಟಪಡಿಸಿದರು. HCN News Hassan.
ಮಾಧ್ಯಮ ಮಿತ್ರರಿಗೆ ನಿಮಗೆಲ್ಲ ತಿಳಿದಿರುವಂಥ ವಿಷಯ ಅಂತ ನಾನು ಭಾವಿಸುತ್ತೇನೆ. ನಿನ್ನೆ ಅಂದರೆ ದಿನಾಂಕ 29/10/2025ರಂದು ಇದೇ ಸಮಯದಲ್ಲಿ ನಾವು ಅಂದರೆ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘದಿಂದ ಪೆದ್ದಿಮಠದ ಉರಿಲಿಂಗ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಸರ್ವೋಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳಿಗೆ ಅವಹೇಳನಕಾರಿ ಮಾತನಾಡಿರುವ ಬಗ್ಗೆ ವಿಚಾರವಾಗಿ ನಾವು ನಮ್ಮ ಸಂಘದಿಂದ ಚಳವಳಿ ಪ್ರತಿಭಟನೆ ಮುಖಾಂತರ ಬಂದು ಹಾಸನದ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲು ಬಂದಂಥ ಸಮಯದಲ್ಲಿ ನಮ್ಮ ಹಾಸನದ ಜಿಲ್ಲಾಧಿಕಾರಿಯವರು
ಶಾಂತಿಯುತವಾಗಿ ಮನವಿ ಕೊಡೋಕೆ ಬಂದರೆ ವಕೀಲರ ಸಂಘ ನೋಡ್ರಿ, ವಕೀಲರ ಸಂಘ, ಇಡೀ ವಕೀಲರ ಸಂಘ, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಆದ ನಾವಾಗಿರ್ಬೋದು, ಇಡೀ ನಮ್ಮ ಸೀನಿಯರ್ ವಕೀಲರು ಇದ್ದಾರೆ ರೀ. ಮಧ್ಯಾಹ್ನ 3 ಗಂಟೆವರೆಗೆ ಸ್ಟ್ರೈಕ್ ಮಾಡಬೇಕು ಅಂದರೆ ಮನುಷ್ಯತ್ವ ಬೇಡವೇನ್ರಿ? ಇವರು ಕುಟುಂಬದಲ್ಲಿ ಹುಟ್ಟಿದ್ದಾರೆ ಇವರು. ಒಬ್ಬ ಗೌರವ ಕೊಡ್ಬೇಕು ತಾನೆ ಯಾರಿಗೆ? ಇಡೀ ಹಿರಿಯ ವಕೀಲರುಗಳು ಬಂದರೆ ಅವ್ರ ವಿಷಯ ಏನು? ನಮಗೆ ಬೋಧರದಕ್ಕಲ್ಲ, ನ್ಯಾಯಾಧೀಶರಿಗೆ ಬೋಧರದಕ್ಕೆ, ನಮಗೆ ಬೋಧಕ್ಕೆ ನಮಗೆ ಅಂತಲ್ಲ. High court, supreme court lawyer ಬಗ್ಗೆ ಮಾತಾಡಿದ್ದಾರೆ, ಜಡ್ಜ್ಗಳ ಬಗ್ಗೆ, ಅದ್ರ ಬಗ್ಗೆ ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳಿ, ಕ್ರಮ ತಗೊಳ್ಳಿ, ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿ ನಾವು ಮನವಿ ಕೊಡೋಕೆ ಬಂದರೆ 1 ಗಂಟೆ ನಿಲ್ತೀವಿ. 1 ಗಂಟೆ ಮೇಲೆ ADC ಬರ್ತಾರೆ ಈಚೆಗೆ. 1 ಗಂಟೆ, 1 ಅವರು.
ಹಾಸನ ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಹಾಸನ ಕಲಾಭವನದಲ್ಲಿ ಗುರುವಾರ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷ ಅರುಣ್ ಮಾಚಯ್ಯ ಮಾತನಾಡಿ, ಯುವಕರು ಮತ್ತು ಯುವತಿಯರು ಸಾಮಾಜಿಕ ಕಳಕಳಿ, ನೈತಿಕತೆ ಹಾಗೂ ದೇಶಾಭಿಮಾನವನ್ನು ಅಳವಡಿಸಿಕೊಂಡಾಗ ಮಾತ್ರ ಸಮಾಜದ ನಿಜವಾದ ಪ್ರಗತಿ ಸಾಧ್ಯ. ನಾಡುನುಡಿಯ ಗೌರವ ಕಾಪಾಡಿ ಉತ್ತಮ ನಡತೆಯೊಂದಿಗೆ ಬದುಕೋದು ಯುವ ಪೀಳಿಗೆಯ ಕರ್ತವ್ಯ ಎಂದು ಕರೆ ನೀಡಿದರು. ಇಂತಹ ಯುವಜನೋತ್ಸವಗಳು ಯುವಕರೊಳಗಿನ ಪ್ರತಿಭೆ, ಕಲ್ಪನೆ ಮತ್ತು ನೈಜ ಶಕ್ತಿಯನ್ನು ಹೊರಹೊಮ್ಮಿಸಲು ವೇದಿಕೆಯಾಗಿದೆ. ಸಾಹಿತ್ಯ, ಕಲೆ, ಸಂಗೀತ, ಜನಪದ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಯುವಕರು ತಮ್ಮ ಅಸಾಧಾರಣ ಸಾಮರ್ಥ್ಯವನ್ನು ಪ್ರದರ್ಶಿಸಲಿ ಎಂದರು. ಕಾರ್ಯಕ್ರಮವನ್ನು ಹಾಸನ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಡಾ ಎಚ್ಎಲ್ ಮಲ್ಲೇಶ್ ಗೌಡರು ಉದ್ಘಾಟಿಸಿದರು. ಹಾಸನ ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾಧಿಕಾರಿ ಚಂದ್ರಶೇಖರ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಪಿ ಕೃಷ್ಣೇಗೌಡ, ಕಾರ್ಯದರ್ಶಿ ಡಾ ಲಕ್ಷ್ಮೀಕಾಂತ್, ವಾರ್ತಾಧಿಕಾರಿ ಮೀನಾಕ್ಷಮ್ಮ, ಕಲಾವಿದರಾದ ಗ್ಯಾರಂಟಿ ರಾಮಣ್ಣ, ಸಮಾಜ ಸೇವಕರಾದ ಕಟ್ಟಾಯ ಶಿವಕುಮಾರ್, ರಂಗ ಕಲಾವಿದರಾದ ಶೇಖರಪ್ಪ, ಬಿಟಿ ಮಾನವ ಮುಂತಾದ ಗಣ್ಯರು ಉಪಸ್ಥಿತರಿದ್ದರು. ಯುವಜನೋತ್ಸವದ ಅಂಗವಾಗಿ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಜಾನಪದ ನೃತ್ಯ, ಜನಪದ ಗೀತೆ, ಸಂಗೀತ, ಅಭಿನಯ, ವೇಷಭೂಷಣ ಮತ್ತು ಅಲಂಕಾರ ಸ್ಪರ್ಧೆಗಳು ಜರುಗಿದ್ದು, ಹಾಸನದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಉತ್ಸಾಹ ಭರಿತರಾಗಿ ಪಾಲ್ಗೊಂಡರು. ಜಾನಪದ ನೃತ್ಯದ ಮೂಲ ರೂಪದ ನೈಜ ಚಿತ್ರಣ ಮತ್ತು ಕಲಾತ್ಮಕ ಅಭಿವ್ಯಕ್ತಿಯು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಕಲಾವಿದರು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಸಕ್ರಿಯ ಭಾಗವಹಿಸುವಿಕೆಯಿಂದ ಹಾಸನದ ಕಲಾಭವನ ಯುವ ಶಕ್ತಿಯ ಉತ್ಸಾಹದಿಂದ ಕಂಗೊಳಿಸಿತು. ಯುವಜನೋತ್ಸವವು ಹೊಸ ಪ್ರತಿಭೆಗಳಿಗೆ ವೇದಿಕೆ ಒದಗಿಸಿ ಯುವ ಪೀಳಿಗೆಯಲ್ಲಿ ಕಲೆ ಮತ್ತು ಸಂಸ್ಕೃತಿಯ ಪ್ರೇಮವನ್ನು ಮತ್ತೊಮ್ಮೆ ಜೀವಂತಗೊಳಿಸಿತು. HCN News Hassan. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆದ ಮತಗಳ್ಳತನ ವಿರೋಧಿ ಸಹಿ ಸಂಗ್ರಹ ಅಭಿಯಾನಕ್ಕೆ ತಾಲೂಕು ವೀರಶೈವ ಸಮಾಜದಿಂದ ತೀವ್ರ ಖಂಡನೆ ವ್ಯಕ್ತವಾಗಿದೆ. ಮಂಗಳವಾರ ಸಕಲೇಶಪುರ ತಾಲೂಕಿನ ಬಸವೇಶ್ವರ ಪ್ರತಿಮೆ ಆವರಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವೋಟ್ ಕಾ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಗಿತ್ತು. ಆದರೆ ಈ ಕಾರ್ಯಕ್ರಮವು ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ಮಲೆನಾಡು ವೀರಶೈವ ಸಮಾಜದ ಅಧ್ಯಕ್ಷ ಧರ್ಮಪ್ಪ ಅವರು ಮಾತನಾಡಿ, ಬಸವಣ್ಣನವರ ಪ್ರತಿಮೆ ಒಳಾಂಗಣದಲ್ಲಿ ನಿಂತು ರಾಜಕೀಯ ಘೋಷಣೆ ಕೂಗೋದು ಅಸಹ್ಯಕರ ಮತ್ತು ಖಂಡನೀಯ. ರಾಜಕೀಯ ಪಕ್ಷಗಳು ತಮ್ಮ ಚಟುವಟಿಕೆ ನಡೆಸೋದು ಪ್ರಜಾಪ್ರಭುತ್ವದ ಹಕ್ಕಾದರೂ ಸಮಾಜದ ಧಾರ್ಮಿಕ ಸಂಕೇತವಾದ ಸ್ಥಳದಲ್ಲಿ ಇಂತಹ ಕಾರ್ಯಕ್ರಮ ನಡೆಸೋದು ಅಸಭ್ಯ ಕೃತ್ಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮುಂದುವರೆದು, ಬಸವ ಪುತ್ಥಳಿ ಆವರಣದಲ್ಲಿ ಯಾವುದೇ ರಾಜಕೀಯ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಡೆಯಲು ಅವಕಾಶ ನೀಡೋದಿಲ್ಲ. ಸಮಾಜದ ಮುಂದಿನ ಸಭೆಯಲ್ಲಿ ಈ ಕುರಿತು ನಿರ್ಣಯ ಕೈಗೊಂಡು ಪತ್ರಿಕಾಗೋಷ್ಠಿ ಮೂಲಕ ಸಾರ್ವಜನಿಕರಿಗೆ ತಿಳಿಸುತ್ತೇವೆ ಎಂದರು.
ಸಮಾಜದ ಮುಖಂಡ ಎವಿ ನರೇಶ್ ಮಾತನಾಡಿ, ಬಸವ ಪುತ್ಥಳಿ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿಯವರ ಕುರಿತು ಅವಹೇಳನಕಾರಿ ಹೇಳಿಕೆಗಳು ನಡೆದಿರುವುದು ಖಂಡನೀಯ. ಪುತ್ಥಳಿ ನಿರ್ಮಾಣಕ್ಕೆ ಎಲ್ಲ ಧರ್ಮದವರು ಕೊಡುಗೆ ನೀಡಿದ್ದಾರೆ. ಇಂತಹ ಪವಿತ್ರ ಸ್ಥಳದಲ್ಲಿ ರಾಜಕೀಯ ಹೇಳಿಕೆಗಳು ಅನರ್ಹ ಎಂದರು. ಸಮಾಜದ ಯುವ ಮುಖಂಡರಾದ ಅಕ್ಷತಾ ಕೊಡಗಲವಾಡಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿ, ಬಸವಣ್ಣನವರು ಮಾನವೀಯತೆಯ ಪ್ರತೀಕ. ಅವರ ಪ್ರತಿಮೆ ಆವರಣದಲ್ಲಿ ಆರೋಪ ಪ್ರತ್ಯಾರೋಪಗಳ ವೇದಿಕೆ ನಿರ್ಮಿಸುವುದು ಸಮಾನತೆಯ ತತ್ವಕ್ಕೆ ವಿರುದ್ಧ. ಸಮಾಜದ ಹಿರಿಯರಿಗೆ ಈ ವಿಷಯ ತಿಳಿಸಿದ್ದೇವೆ ಎಂದರು. ಈ ವೇಳೆ ಸಮಾಜದ ಸದಸ್ಯರು ಬಸವೇಶ್ವರ ಪ್ರತಿಮೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಅನೇಕ ಮುಖಂಡರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. HCN news, Sakleshpur.
Sir ಹೇಳಿ, ಏನು ಇದು ವಿಷಯಕ್ಕೆ?
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಏನು ಕಾಂಗ್ರೆಸ್ ಪ್ರತಿಭಟನಾ ಸಭೆ ಇತ್ತು, ಅವರು ನಿನ್ನೆ ಮಾಡಿದ್ದು ಯಾವುದೇ ಕಾರಣದಲ್ಲೂ ಸರಿಯಿಲ್ಲ. ಸರಿಯಿಲ್ಲ ಅಂತಂದರೆ ನಮ್ಮ ಒಂದು ಅನುಮತಿ ಪಡಿಬೇಕಾಗಿತ್ತು, ಪಡೆದಲೇ ಮಾಡಿದ್ದಾರೆ. ಇನ್ನು ಮುಂದೆ ಯಾವುದೇ ರಾಜಕೀಯ ಸಭೆಗಳು ಈ ಬಸವೇಶ್ವರ ಪುತ್ಥಳಿ ಒಳಗಡೆ ಆಗಲಿ, ಬಸವೇಶ್ವರ ಪುತ್ಥಳಿ ಮುಂಭಾಗದಲ್ಲಾಗಲಿ ನಡೆಸ್ಕೂಡ್ದು ಅಂತೇಳಿ ಎಲ್ಲರಿಗೂ ನಾವು ಹೇಳ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಅದನ್ನು ಇಲ್ಲಿರ್ತಕ್ಕಂಥ.
ಹೇಳಿ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ ಅನ್ನೋ ಉದ್ದೇಶ ಏನು ಅಂತಂದರೆ, ನಿನ್ನೆ ಒಂದು ನಮ್ಮ ಬಸವೇಶ್ವರ ಪುತ್ಥಳಿಯ ಜಾಗದಲ್ಲಿ ಒಂದು ಅಹಿತಕರ ಘಟನೆಯನ್ನು ನಡೆದಿದೆ. ಏನು ಅಂತಂದರೆ, ಒಂದು ರಾಜಕೀಯ ಪಕ್ಷದವರು ನಮ್ಮ ಒಂದು ಬಸವೇಶ್ವರ ಪುತ್ಥಳಿ ಜಾಗವನ್ನು ಬಳಸ್ಕೊಂಡು ಒಬ್ಬ ನಮ್ಮ ದೇಶದ ಪ್ರಧಾನಿಗೆ ಅವಹೇಳನಕಾರಿಯಾಗಿ ಮಾತಾಡಿರೋದು, ಅವ್ರು ಪ್ರತಿಭಟನೆ ಮಾಡಿರೋದು ಅವರ ವೈಯಕ್ತಿಕ ವಿಚಾರ. ಅದರಲ್ಲಿ ಪ್ರಜಾ.
ವೀರಶೈವ ಸಮಾಜದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿದಂಥ ಬಸವಣ್ಣನವರ ಪುತ್ಥಳಿ ಮುಂದೆ ಒಂದು ರಾಜಕೀಯವಾಗಿ ಒಂದು ಪ್ರತಿಭಟನೆ ನಡೆದಿರುತ್ತೆ ನಿನ್ನೆ. ಅದ್ರ ವಿಷಯವಾಗಿ ಎಲ್ಲರೂ ವಿರೋಧಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಬಸವಣ್ಣನವರು ಸಮಾನತೆ ಅಂತ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶ, ಎಲ್ಲರನ್ನೂ ಒಳ್ಳೆ ಇದರಿಂದ ತಗೊಂಡು ಹೋಗ್ತಿದ್ದಿದ್ದು ಅಂದ್ರೆ
ಜ್ಞಾನಪ್ರಕಾಶ್ ಸ್ವಾಮೀಜಿಯಿಂದ ನ್ಯಾಯಾಂಗ ನಿಂದನೆ ಆರೋಪ, ಮನವಿ ಸ್ವೀಕರಿಸದ ಜಿಲ್ಲಾಧಿಕಾರಿ ನಡೆ ವಿರುದ್ಧ ಬೇಲೂರು ವಕೀಲರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬೇಲೂರು ತಾಲೂಕಿನ ವಕೀಲರು ಮನವಿ ಸಲ್ಲಿಸಲು ಬಂದಂತಹ ಸಂದರ್ಭ ಅಸಡ್ಡೆ ತೋರಿದ ಜಿಲ್ಲಾಧಿಕಾರಿಗಳು ಕೂಡಲೇ ವಕೀಲರ ಸಂಘದ ಬಳಿ ಕ್ಷಮಾಪಣೆ ಕೇಳಬೇಕು ಮತ್ತು ಕೂಡಲೇ ಅವರನ್ನು ವರ್ಗಾವಣೆ ಮಾಡಬೇಕೆಂದು ವಕೀಲರ ಸಂಘದ ವತಿಯಿಂದ ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಜಿಲ್ಲಾಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ವಕೀಲರ ಸಂಘದ ಅಧ್ಯಕ್ಷ ಸಿಎಂ ಪೃಥ್ವಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಉರಿಲಿಂಗಿ ಪೆದ್ದಿಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ ಹೇಳಿಕೆಗೆ ನಮ್ಮ ವಿರೋಧವಿದೆ. ಅವರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇವರ ವಿರುದ್ಧ ನಮ್ಮ ಜಿಲ್ಲಾ ವಕೀಲರ ಸಂಘ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಹೋದಂತಹ ಸಂದರ್ಭ ಜಿಲ್ಲಾಧಿಕಾರಿಗಳ ನಡೆ ತುಂಬಾ ಬೇಸರ ತಂದಿದ್ದು, ಇಂದಿನಿಂದ ನಾವು ನ್ಯಾಯಾಲಯದ ಕಲಾಪವನ್ನ ನಿಲ್ಲಿಸಿ ಜ್ಞಾನಪ್ರಕಾಶ್ ಸ್ವಾಮೀಜಿ ವಿಚಾರದಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಲಿ ಎಂದರು. ಹಿರಿಯ ವಕೀಲರಾದ ಸೋಮೇಗೌಡ ಮಾತನಾಡಿ, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವ ಒಬ್ಬ ಜಿಲ್ಲಾಧಿಕಾರಿಗಳು ಸ್ವಾಮೀಜಿಯ ವಿರುದ್ಧ ಮನವಿ ಸಲ್ಲಿಸಲು ಹೋದ ಸಂದರ್ಭ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿದ್ದಾರೆ. ಇದು ವಕೀಲರ ಗೌರವಕ್ಕೆ ಧಕ್ಕೆಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿಯ ವರ್ತನೆಯನ್ನ ದುರಹಂಕಾರಿ ಮನೋಭಾವದ ಮಹಿಳೆ ಎಂದು ಬಣ್ಣಿಸಿ ಅವರನ್ನ ಕೂಡಲೇ ವರ್ಗಾವಣೆಗೊಳಿಸುವಂತೆ ಸರ್ಕಾರವನ್ನು ಒತ್ತಾಯ ಮಾಡಿದರು.
ಪ್ರತಿಭಟನೆಯಲ್ಲಿ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ, ನಟರಾಜ್, ಲಿಂಗೇಶ್, ಮಹೇಶ್, ರತೀಶ್, ಮಂಜುನಾಥ್, ಜೆಟಿ ಪ್ರಕಾಶ್, ಚಂದ್ರು, ದಿಲೀಪ್, ಪಂಚಾಕ್ಷರಿ, ಗಿರೀಶ್, ಪ್ರದೀಪ್, ಸುನಿಲ್, ಭ್ರಮರಾಂಬಿಕೆ, ಕಿರಣ್, ಸ್ವಾಮಿ, ಶ್ರೀನಿಧಿ, ಜಯಣ್ಣ ಸೇರಿದಂತೆ ಇತರರು ಹಾಜರಿದ್ದರು. HCN news, Belur.
Jnanaprakash Swamiji ಅಂತೇಳಿ ಅವ್ರ ವಿಡಿಯೋಗಳನ್ನು ಸಾಕಷ್ಟು ಯೂಟ್ಯೂಬಲ್ಲಿ ನೋಡಿದ್ದೀವಿ. ಆತನಿಗೆ ಒಬ್ಬ ಸ್ವಾಮೀಜಿಗಿರಬೇಕಾದಂಥ ನಯ ವಿನಯ ಯಾವುದೂ ಇಲ್ಲ. ಒಂಥರ ರೌಡಿ ಎಲಿಮೆಂಟ್ಸ್ ಟೈಪ್ ಆ ಥರ ಮಾತಾಡೋದನ್ನು ನಾನು ನೋಡಿದ್ದೀನಿ. ಮೊನ್ನೆ ಈ ಸಂವಿಧಾನದ ಬಗ್ಗೆ, ಸಂವಿಧಾನದ ಇದನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ಏನಂತೀವಿ ಅಥಾರಿಟಿ, ಅದು ಕಾನೂನುಗಳು, ಆ ಕೋರ್ಟ್ಗಳಿಗೆ ಆತ ಯಾವ ಥರ ಬೆದರಿಕೆ ಹಾಕಿದ್ದಾರೆ ಅಂದರೆ ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟು, ಹೈಕೋರ್ಟು, ಎಲ್ಲ ಟ್ರಯಲ್ ಕೋರ್ಟ್ ಜಡ್ಜ್ಗಳಿಗೂ ಕೂಡ ಬೇಲ್ ಕೊಟ್ಟರೆ ನಿಮಗೆ ಹಾಗೆ ಹೀಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ.
ಏನು ನಿನ್ನೆ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಸ್ವಾಮೀಜಿಯವರು ನ್ಯಾಯಾಧೀಶರ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮನವಿ ಸಲ್ಲಿಸಲು ಜಿಲ್ಲಾಧಿಕಾರಿಗಳಾದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳನ್ನು ಮತ್ತು ಸದಸ್ಯರನ್ನು ಮನವಿಯನ್ನು ಸ್ವೀಕರಿಸದೆ ಏನು 11 ಗಂಟೆಗೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಅಕ್ಟೋಬರ್ 31ರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿವಿಧೋದ್ದೇಶ ಸಮಾಜ ಸೇವಾ ಸಮಿತಿ ಗೌರವಾಧ್ಯಕ್ಷ ಬಿ ರಂಗಪ್ಪ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಚನ್ನರಾಯಪಟ್ಟಣ ತಾಲೂಕು ಕಚೇರಿ ಎದುರು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿಯ ನೇತೃತ್ವದಲ್ಲಿ ಮತ್ತು ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣ ಅವರ ನೆರವಿನಿಂದ ಪುತ್ಥಳಿ ಪ್ರತಿಷ್ಠಾಪಿಸಲಾಗುತ್ತಿದೆ ಎಂದರು. ಈ ಯೋಜನೆಗೆ ಅಗತ್ಯವಾದ ಸಂಪೂರ್ಣ ವೆಚ್ಚವನ್ನು ಪುರಸಭೆಯು 15ನೇ ಹಣಕಾಸು ನಿಧಿಯಿಂದ ಭರಿಸಿದೆ. ಸಾರ್ವಜನಿಕರಿಗಾಗಿ ಅಂದು ಸಮಿತಿ ಊಟದ ವ್ಯವಸ್ಥೆಯನ್ನ ಮಾಡಿದೆ ಎಂದರು. ಬೆಳಗ್ಗೆ 9 ಗಂಟೆಗೆ ಪುತ್ಥಳಿ ಪ್ರತಿಷ್ಠಾಪನೆ ನೆರವೇರಲಿದ್ದು, ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪುರಸಭೆ ಮುಖ್ಯಾಧಿಕಾರಿಗಳು ಸೇರಿದಂತೆ ದಲಿತ ಮತ್ತು ರೈತಪರ ಸಂಘಟನೆ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು. ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಮತ್ತು ದಲಿತಪರ ಸಂಘಟನೆಗಳ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಹಾಗೂ ವಿವಿಧೋದ್ದೇಶ ಸಮಾಜ ಸೇವಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆವಿ ಸತೀಶ್ ಸೇರಿದಂತೆ ಇತರರು ಹಾಜರಿದ್ದರು. HCN News Hassan.
ಸುಮಾರು ವರ್ಷಗಳಿಂದ ಪುತ್ಥಳಿ ನಿರ್ಮಾಣ ಸಮಿತಿ ಹೋರಾಟ ಮಾಡಿಕೆ ಬಂದರ ಫಲವಾಗಿ ಇವತ್ತು 31/10/2025ರಂದು ಅಂಬೇಡ್ಕರ್ ಪುತ್ಥಳಿಯನ್ನು ತಂದು ಇಡಂಥ ಕಾರ್ಯಕ್ರಮ ಜರುಗ್ತಾ ಇದೆ. ಇದಕ್ಕೆ ತಾಲೂಕು ಆಡಳಿತ ತಾಲೂಕು ಆಡಳಿತ ಮತ್ತು ಎಲ್ಲ ಸಂಘ ಸಂಸ್ಥೆಯವರು, ಶಾಸಕರು ಎಲ್ಲರೂ ಕೂಡ ಇವತ್ತೇನು ಸರ್ಕಾರದ 15ನೇ ಪುರಸಭೆ ವತಿಯಿಂದ 15ನೇ ಹಣಕಾಸು ವತಿಯಿಂದ ಏನು 25% ಹಣ ಇತ್ತು, ಅದರಲ್ಲಿ ತಂದು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ನಿರ್ಮಾಣ ಮಾಡೋಂಥ ಕೆಲಸ ಆಗ್ತಾಯಿರೋದ್ರಿಂದ.
ಅರಕಲಗೂಡು ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಅರಕಲಗೂಡು ತಾಲೂಕಿಗೆ ಸೀಮಿತವಾಗದಂತೆ ಕನ್ನಡ ವಿಷಯದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ 100% ಅಂಕವನ್ನು ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ ತಿಳಿಸಿದ್ದಾರೆ. ನಂತರ ಮಾತನಾಡಿ, ಅರಕಲಗೂಡು ತಾಲೂಕಿಗೆ ಸೀಮಿತವಾದಂತೆ ಕಳೆದ 4-5 ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಿದ್ದೇವೆ. ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆ ಮಾಡಿದವರನ್ನ ಗೌರವಿಸಿದ್ದೇವೆ. ಅದರಂತೆ ಪರಿಸರ ಕ್ಷೇತ್ರದಲ್ಲಿ ಕೂಡ ಗಿಡ ನೆಡುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು, ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಕೂಡ ಗೌರವಿಸಿದ್ದೇವೆ. 100% ಫಲಿತಾಂಶ ಪಡೆದ ಶಾಲೆ ಶಿಕ್ಷಕರುಗಳನ್ನು ಕೂಡ ಗೌರವಿಸಿದ್ದೇವೆ. ಈ ಸಾಲಿನಲ್ಲಿ ಅರ್ಕಲ್ಗೂಡಿನಿಂದ 3 ಜನ ಶಿಕ್ಷಕರುಗಳು ಜಿಲ್ಲಾ ಮಟ್ಟದಲ್ಲಿ ಹೆಸರು ಮಾಡಿರುವುದರಿಂದ ಅವರನ್ನು ಕೂಡ ರಾಜ್ಯೋತ್ಸವ ದಿನದಂದು ಗೌರವಿಸುತ್ತೇವೆ. ಅರ್ಕಲ್ಗೂಡಿನ ಹೆಸರಾಂತ ವಿಜ್ಞಾನಿ ಇಡೀ ದೇಶದಲ್ಲಿ ಹೆಸರು ಮಾಡಿರುವುದು ನಮ್ಮ ತಾಲೂಕಿಗೆ ಕೀರ್ತಿ ತರುವ ಕೆಲಸ ಮಾಡಿದ್ದಾರೆ. ಅವರನ್ನ ಸಹ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಗೌರವಿಸುತ್ತಿದ್ದೇವೆ. ನಮ್ಮ ನಾಡು ನುಡಿ ನೆಲ ಜಲ ಗೌರವಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಮಾತೃಭಾಷೆ ತಾಯಿ ಇದ್ದಂತೆ, ಅದನ್ನು ಗೌರವಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ನಮ್ಮ ತಾಲೂಕಿನ ನಲ್ಮೆಯ ಬಂಧುಗಳು ದಿನಾಂಕ 1-11-2025ರಂದು ಬೆಳಗ್ಗೆ 10 ಗಂಟೆಗೆ ಅರಕಲಗೂಡು ಪಟ್ಟಣದ ಶಿಕ್ಷಕರ ಭವನದಲ್ಲಿ ರಾಜ್ಯೋತ್ಸವ ಕಾರ್ಯಕ್ರಮ ಇರೋದ್ರಿಂದ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ನಿವೃತ್ತ ಪ್ರಾಂಶುಪಾಲ ಬಸವರಾಜ್, ಸಮಿತಿಯ ಸದಸ್ಯ ಟಿಪ್ಪು ನಸರುಲ್ಲಾ, ಮೋಗ್ಲಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸತೀಶ್, ಮೋಹನ್ ಕೆ ಅಬ್ಬೂರು, ಸೋಮಣ್ಣ ಸೋಂಪುರ ಉಪಸ್ಥಿತರಿದ್ದರು. HCN news Arkalgud.
ಒಂದು ನಾವೆಲ್ಲ ಸ್ನೇಹಿತರುಗಳು ಸೇರಿಕೊಂಡು ಸ್ವಸ್ಥ ಸಮಾಜ ನಿರ್ಮಾಣ ಸಮಿತಿ ಅಂತ ಒಂದು ಸಮಿತಿ ಮಾಡಿಕೊಂಡು ಅರಕಲಗೂಡು ತಾಲೂಕಿಗೆ ಸೀಮಿತವಾಗಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ಕೊಳ್ತಾ ಬರ್ತಿದ್ದೀವಿ. ಈಗ ಕ್ರೀಡೆಗೆ ಸಂಬಂಧಪಟ್ಟಂಗೆ, ಕಲೆಗೆ ಸಂಬಂಧಪಟ್ಟಂಗೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ, ಪರಿಸರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಈಗ ಪ್ರತಿ ಮಳೆಗಾಲದಲ್ಲಿ ಪ್ರತಿ ವರ್ಷ ಗಿಡ ನೆಡೋ ಕಾರ್ಯಕ್ರಮ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೆಂಗಳೂರಿನ ಬಾಬು ರಾಜೇಂದ್ರ ಪ್ರಸಾದ್ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಹಾಲ್ನಲ್ಲಿ ಯೋಗ, ವಿಜ್ಞಾನ ಮತ್ತು ಅಧ್ಯಾತ್ಮದ ಸಂಗಮವಾಗಲಿರುವ ವಿಶ್ವಯೋಗ ಶೃಂಗಸಭೆ 2025 ಡಿಸೆಂಬರ್ 6 ಮತ್ತು 7ರಂದು ನಡೆಯಲಿದೆ. 50ಕ್ಕೂ ಹೆಚ್ಚು ದೇಶಗಳಿಂದ 5,000ಕ್ಕೂ ಹೆಚ್ಚು ಯೋಗ ತಜ್ಞರು, ವೈದ್ಯರು, ಸಂಶೋಧಕರು ಮತ್ತು ಆಧ್ಯಾತ್ಮಿಕ ಗುರುಗಳು ಬೆಂಗಳೂರಿಗೆ ಆಗಮಿಸಲಿದ್ದಾರೆ ಎಂದು ಹಾಸನ ಜಿಲ್ಲಾ ಯೋಗ ಸಂಸ್ಥೆ ಅಧ್ಯಕ್ಷ ಕೃಷ್ಣಪ್ಪ, ಗೌರವ ಕಾರ್ಯದರ್ಶಿ ನಿರಂಜನ್ ರಾಜ್ ತಿಳಿಸಿದರು. ಐ ನಾಗೇಂದ್ರಾಜಿ ಮತ್ತು ಡಾ ಯೋಗಿ ದೇವರಾಜ್ಜಿ ವಹಿಸಲಿದ್ದು, ಡಾ ಎಂಕೆ ನಾಗರಾಜ್ ರಾವ್ಜಿ ಅವರ ಮಾರ್ಗದರ್ಶನದಲ್ಲಿ ಸಮ್ಮೇಳನ ನಡೆಯಲಿದೆ. ರಾಷ್ಟ್ರ, ಅಂತಾರಾಷ್ಟ್ರೀಯ ಯೋಗ ಗುರುಗಳು, ವೈದ್ಯರು, ವೇದ ತಜ್ಞರು ಮತ್ತು ಶಿಕ್ಷಣ ತಜ್ಞರು ಭಾಗವಹಿಸಲಿದ್ದಾರೆ. ಅನೇಕ ಔಷಧರಹಿತ ಚಿಕಿತ್ಸೆಗಳು ಮತ್ತು ಸಮಾಲೋಚನೆಗಳು ಉಚಿತವಾಗಿ ಲಭ್ಯ. 100ಕ್ಕೂ ಅಧಿಕ ವೈಜ್ಞಾನಿಕ ಸಂಶೋಧನಾ ಪ್ರಬಂಧ ಮಂಡನೆ ಮಾಡಲಿದ್ದಾರೆ ಎಂದರು. 60 ಶ್ರೇಷ್ಠ ಭಾಷಣಕಾರರು, 108 ಪೂರ್ವ ಸಮ್ಮೇಳನಗಳು, 125 ಪ್ರವರ್ತಕರು, ಅಂತಾರಾಷ್ಟ್ರೀಯ ಯೋಗ ಪ್ರದರ್ಶನ, ಯೋಗಿ ಮಾತು ಮತ್ತು ಆಧ್ಯಾತ್ಮಿಕ ಸಂವಾದ, ಅಗ್ನಿಹೋತ್ರ, ಸೂರ್ಯ ನಮಸ್ಕಾರ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಸೌಂದರ್ಯ ಲಹರಿ, ಮಹಾಮೃತ್ಯುಂಜಯ ಮಂತ್ರ, ಭಗವದ್ಗೀತೆ ಪಠಣ ಸೇರಿದಂತೆ ಧ್ಯಾನಾತ್ಮಕ ಕ್ರಿಯೆಗಳು, ಹೈ ಕಮಿಷನರ್, ಕುಲಪತಿಗಳು, ಸಿಇಒಗಳು ಭಾಗವಹಿಸುವ ವಿಶಿಷ್ಟ ಸಂವಾದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗದ ಬೆಳವಣಿಗೆಯ ಚರ್ಚೆ ನಡೆಯಲಿದೆ. ಈ ಶೃಂಗಸಭೆಯ ಪ್ರಮುಖ ಗುರಿ ಕರ್ನಾಟಕದ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ 4,000ದಿಂದ 5,000 ಯೋಗ ಶಿಕ್ಷಕರು, ಚಿಕಿತ್ಸೆಗಾರರು ಮತ್ತು ಸಲಹೆಗಾರರಿಗೆ ಉದ್ಯೋಗಾವಕಾಶ ಸೃಷ್ಟಿಸುವುದು. ಅರ್ಹ ಯೋಗ ಗುರುಗಳಿಗೆ ಖ್ಯಾತಿ, ಗೌರವ ಮತ್ತು ಪ್ರೋತ್ಸಾಹ ನೀಡಲಾಗುವುದು. ಇದರೊಂದಿಗೆ ಭಾರತ ಮತ್ತು ವಿದೇಶಗಳಲ್ಲಿ ಯೋಗದ ಬೆಳವಣಿಗೆಗೆ ಶಕ್ತಿಯುತ ಜಾಲ ನಿರ್ಮಾಣಗೊಳ್ಳಲಿದೆ ಎಂದು ಉದ್ದೇಶದ ಬಗ್ಗೆ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜಿಲ್ಲಾ ಯೋಗ ಸಂಸ್ಥೆ ಖಜಾಂಚಿ ಗಣೇಶ್, ಜಂಟಿ ಕಾರ್ಯದರ್ಶಿ ಮನೋಹರ್, ಭಾರತ್ ಸ್ವಾಭಿಮಾನ್ ಟ್ರಸ್ಟ್ ಜಿಲ್ಲಾ ಪ್ರಭಾರಿ ಶೇಷಪ್ಪ, ನಿರ್ದೇಶಕ ನಾಗರಾಜ್, ಭಾನುಮತಿ ಇತರರು ಉಪಸ್ಥಿತರಿದ್ದರು. HCN News Hassan.
6, 7, 7ರಂದು ಬೆಂಗಳೂರಿನ GKVK ಗ್ರೌಂಡ್ನಲ್ಲಿ ಯೋಗ ಸಮ್ಮಿಟ್ ಅಂತ ಅಂದ್ಬಿಟ್ಟು ಗ್ಲೋಬಲ್ ಯೋಗ ಇಂಡಿಯಾ ಸಂಸ್ಥೆಯವ್ರು ಮಾಡ್ತಾಯಿದ್ದಾರೆ. ಇದಕ್ಕೆ ರೋಟ್ರಿ ಸಂಸ್ಥೆಯವರು ಕೂಡ ಸಹ ಕೈ ಜೋಡಿಸಿದ್ದಾರೆ. ಇದು ಸುಮಾರು 6,000 ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಹಾಗಾಗಿ ನಮ್ಮ ಹಾಸನದಲ್ಲೂ ಕೂಡ ಈ ಒಂದು ಸಮ್ಮೇಳನಕ್ಕೆ ನಮ್ಮ ಹಾಸನದ ಜನತೆ, ಯೋಗಾಸಕ್ತರು ಇದರಲ್ಲಿ ಭಾಗವಹಿಸೋದಕ್ಕೆ ಒಂದು
ಗ್ಲೋಬಲ್ ಯೋಗ ಸಮ್ಮಿಟ್ 2025 ಈ ಒಂದು ವಿಶ್ವ ಯೋಗ ಸಮ್ಮೇಳನ ಡಿಸೆಂಬರ್ ತಿಂಗಳ 6 ಮತ್ತು 7 ಶನಿವಾರ ಮತ್ತು ಭಾನುವಾರ 2 ದಿನಗಳ ಮಟ್ಟಿಗೆ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ರಾಷ್ಟ್ರಗಳಿಂದ ಯೋಗ ವಿದ್ವಾಂಸರುಗಳು ಹಾಗೆಯೇ ನಮ್ಮ ದೇಶದಲ್ಲೂ ಇರ್ತಕ್ಕಂಥ ಶಾಸ್ತ್ರೀಯ.
ಸಕಲೇಶಪುರದ ಕುಶಾಲನಗರ ಗೆಳೆಯರ ಬಳಗದ ವತಿಯಿಂದ ಕೌಡಳಿ ವಿಶೇಷ ಚೇತನ ಮಕ್ಕಳ ಶಾಲೆಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಪ್ಪು ಭಾವಚಿತ್ರಕ್ಕೆ ದೀಪ ಬೆಳಗಿಸಿ ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಮಾಡಿದ ಪುಣ್ಯದ ಮಹತ್ ಕಾರ್ಯಗಳು ಅವರು ಮರಣ ಹೊಂದಿದ ನಂತರ ನಮಗೆ ತಿಳಿಯುತ್ತದೆ. ಅವರು ಅಭಿನಯಿಸಿರುವ ಪ್ರತಿಯೊಂದು ಚಿತ್ರಗಳು ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದ್ದು, ದೇವರಿಗೆ ನಿಜವಾಗಿಯೂ ಕರುಣೆ ಇಲ್ಲ. ಇಷ್ಟು ಬೇಗ ಪುನೀತ್ ರಾಜ್ಕುಮಾರ್ ಅವರನ್ನ ತಮ್ಮ ಬಳಿ ಕರೆದುಕೊಂಡು ಹೋಗಬಾರ್ದಿತ್ತು. ನನಗೂ ಅಪಾರ ನೋವಿದೆ. ನಾನು ಸಿನಿಮಾವನ್ನ ನೋಡುವವನಲ್ಲ, ಆದರೆ ಅಪ್ಪು ಅವರ ಸಿನಿಮಾವನ್ನ ನೋಡಿದ ನಂತರ ಅವರ ಅಭಿಮಾನಿಯಾದೆ. ಪುನೀತ್ ರಾಜ್ಕುಮಾರ್ ಅವರು ಯುವಕರಿಗೆ ಸ್ಫೂರ್ತಿಯಾಗಿದ್ದು, ಅವರ ಆದರ್ಶ ಮತ್ತು ಗುಣಗಳನ್ನು ಯುವಕರು ಪಾಲಿಸಿದಾಗ ಅವರಿಗೆ ನಾವು ನಿಜವಾದ ಶ್ರದ್ಧಾಂಜಲಿ ಸಲ್ಲಿಸಿದ ಹಾಗೆ ಎಂದರು. ರೋಟರಿ ಟ್ರಸ್ಟ್ನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಈ ದೇಶ ಮತ್ತು ರಾಜ್ಯ ಕಂಡ ಅಪರೂಪದ ವ್ಯಕ್ತಿತ್ವ ಪುನೀತ್ ರಾಜ್ಕುಮಾರ್ ಅವರು. ಎಂದು ನಮ್ಮೊಂದಿಗಿಲ್ಲದಿದ್ದರೂ ಪ್ರತಿಯೊಬ್ಬ ಮನೆ ಮಗನಾಗಿ ಪುನೀತ್ ರಾಜ್ಕುಮಾರ್ ಅವರನ್ನ ಜನರು ಎಂದಿಗೂ ಇಷ್ಟಪಡುತ್ತಾರೆ. ಅವರು ಮಾಡಿದ ದಾನ ಧರ್ಮಗಳು ಎಂದಿಗೂ ಪ್ರಸ್ತುತ. ಅವರ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ ಎಂದರು. ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಪ್ಪು ಮಾತನಾಡಿ, ಪುನೀತ್ ರಾಜ್ಕುಮಾರ್ ಎಂದಿಗೂ ನಮ್ಮೊಂದಿಗೆ ಸದಾ ಜೊತೆಯಲ್ಲೇ ಇದ್ದಾರೆ. ಪುನೀತ್ ಅವರು ಮಾಡಿದ ಪುಣ್ಯದ ಕಾರ್ಯಗಳು ಎಂದಿಗೂ ಜನಮಾನಸದಲ್ಲಿ ಉಳಿದುಕೊಂಡಿದ್ದು, ಅದರಿಂದ ಲಕ್ಷಾಂತರ ಮಂದಿ ಅವರ ಹಾದಿಯಲ್ಲೇ ಇಂದು ನಡೆಯುತ್ತಿದ್ದು, ರಕ್ತದಾನ, ನೇತ್ರದಾನ ಮಾಡುವ ಮೂಲಕ ಸ್ಫೂರ್ತಿ ಹೊಂದಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ಪ್ರಜ್ವಲ್, ಹಾಸನ ಜಿಲ್ಲಾ ಬೆಳೆಗಾರರ ಸಂಘದ ಕಾರ್ಯದರ್ಶಿ ಲೋಹಿತ್ ಕೌಡಳ್ಳಿ ಮಾತನಾಡಿದರು. ಈ ವೇಳೆ ಕೌಶಿಕ್, ರೋಟರಿ ವಿಶೇಷ ಚೇತನ ಶಾಲೆ ಮುಖ್ಯೋಪಾಧ್ಯಾಯ ಈಶ್ವರಪ್ಪ, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ಸುಬೇಂದ್ರ ನಾಯ್ಡು, ಕುಶಾಲನಗರ ಗೆಳೆಯರ ಬಳಗದ ಬಾಲು, ವಿನಯ್, ರಘು, ಆದರ್ಶ್, ಪ್ರೀತಂ, ಮಣಿ, ನಿಖಿಲ್, ಆಟೋ ಜಾನಿ ಇತರರು ಉಪಸ್ಥಿತರಿದ್ದರು. ನಂತರ ಶಾಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. HCN news, Sakleshpur.
ಅಪ್ಪೂರವರ ವ್ಯಕ್ತಿತ್ವ ಏನು ಅಂತಕ್ಕಂಥದ್ದು ಗೊತ್ತಿದ್ದಿಲ್ಲ. ಅವ್ರು ಯಾವುದೇ ಕೆಲಸವನ್ನು ಸಹಾಯವನ್ನು ಮಾಡಿದ್ರು ಕೂಡ ಹಿರಿಯರು ಹೇಳ್ತಾರೆ, ನಾವು ಮಾಡಿದ ದಾನ ಬಲದ ಕೈಲಿ ಮಾಡಿದ ದಾನ ಎಡದ ಕೈ ಗೊತ್ತಾಗಬಾರ್ದು ಅಂತ. ಈ ಗಾದೆಗೆ ನಿಜವಾಗ್ಲೂ ಕೂಡ ಸೂಟಬಲ್ ಆಗ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅಪ್ಪೂರವರು. ಯಾಕೆಂದ್ರೆ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಇನ್ನೊಬ್ರಿಗೆ ಎಲ್ಲೂ ಕೂಡ ತೋರ್ಪಡಿಕೆಗೆ, ಮೀಡಿಯಾಗೆ ಯಾವುದು ಕೂಡ ತೋರಿಸದೇ ರೀತಿಯಲ್ಲಿ ಹಲವಾರು ಪುಣ್ಯದ ಕೆಲಸಗಳನ್ನ ಮಾಡೋಗಿದ್ದಾರೆ. ಅಪ್ಪೂರವರು ತೀರೋದ ನಂತರದಲ್ಲಿ ಗೊತ್ತಾಯಿತು ಅಪ್ಪೂರು ಇಷ್ಟೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದಾರಂತ. ನನಗೆ
ಶಾಸಕರು ಇವತ್ತು ನೋವಿನ ದಿನ ಅಂತೇಳಿ, ಶೋಕ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಈ ದೇಶ ಕಂಡ, ಈ ರಾಜ್ಯ ಕಂಡ ಅದ್ಭುತವಾದ ವ್ಯಕ್ತಿತ್ವ ಅಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರ್. ಅದಕ್ಕಾಗಿಯೇ ರಾಜ್ಯ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಎಂಬ ಬಿರುದನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ತಾ ಅವ್ರು ಮಾಡಿರೋ ಸೇವೆನ, ಅವ್ರು ಮಾಡಿರೋ ತ್ಯಾಗನ ಕೂಡ ನಾವು ಕೂಡ ಜೀವನ ಅಳವಡಿಸ್ಕೋಬೇಕು. ನಾವು ಕೂಡ ಅವ್ರು ಮಾಡಿರೋಂಥ ಕೆಲಸಗಳನ್ನ ನೆನೆಸ್ಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಾವು ಕೂಡ ನಡೆದ್ರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಯಾಕೆಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರ್ ಮಾಡಿದ್ದು ಯಾರಿಗೂ ಕೂಡ ಕಾಣ್ತಿರ್ಲಿಲ್ಲ. ಈಗ
ಒಂದು ಸಮಯನ ಕೊಟ್ಟು ಒಂದು ವ್ಯಕ್ತಿಗೆ ನಾವು ಗೌರವ ಕೊಡಬೇಕಂತ ಒಂದು ಎಲ್ಲರೂ ಬರ್ತೀವಲ್ಲ, ಅದು ಆ ವ್ಯಕ್ತಿತ್ವಕ್ಕೆ ಶಕ್ತಿ ಇರುತ್ತೆ, ಆ ವ್ಯಕ್ತಿತ್ವಕ್ಕೆ ಶಕ್ತಿ ಇರುತ್ತೆ. ಪುನೀತ್ ರಾಜ್ಕುಮಾರ್ ಅಂದ್ರೆ ಇವತ್ತು ನಾವು ಪುನೀತ್ ರಾಜ್ಕುಮಾರ್ ಕಳ್ಕೊಂಡಿವಂತ ಯಾವತ್ತೂ ಕೂಡ ಯಾರ ಮನಸ್ಸಲ್ಲೂ ಕೂಡ ಇವತ್ತಿಗೂ ಬಂದಿಲ್ಲ, ಎಲ್ಲೂ ಕೂಡ ಯಾರಿಗೂ ಬಂದಿಲ್ಲ. ಯಾರಿಗಾರ ಮನಸ್ಸಿಗೆ ಬಂದಿದೆಯಾ ಪುನೀತ್ ರಾಜ್ಕುಮಾರ್ ಇಲ್ಲ ಅಂತ? ಬಂದೇ ಇಲ್ಲ. ಬಟ್ ಅವರು 4 ವರ್ಷ ಇಲ್ಲ ಅನ್ನೋದಿದ್ದೆ. ಬಟ್ 4 ವರ್ಷದಲ್ಲಿ 4 ಲಕ್ಷ ಜನ ಪುನೀತ್ ರಾಜ್ಕುಮಾರ್ ಹುಟ್ಕೊಂಡಿದ್ದಾರೆ ಸರ್.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಾಸನ ಜಿಲ್ಲಾಧಿಕಾರಿ ವಿರುದ್ಧ ವಕೀಲರ ಸಂಘದ ಪ್ರತಿಭಟನೆ. ಎನ್ಆರ್ ವೃತ್ತ ರಸ್ತೆ ತಡೆದು ಘೋಷಣೆ ಕೂಗಿದ ವಕೀಲರು, ಡಿಸಿ ಕ್ಷಮೆಯಾಚನೆಗೆ ಆಗ್ರಹ. ಕಲಾಭವನದಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ, ನಗರದಲ್ಲಿ ಯುವಶಕ್ತಿಯ ಉತ್ಸಾಹ, ಯುವ ಜನತೆಯಿಂದ ಕಲೆ ಸಂಸ್ಕೃತಿ ಸ್ಫೂರ್ತಿಯ ಸಂಭ್ರಮ. ಕಾಂಗ್ರೆಸ್ ಪಕ್ಷದ ಮತಗಳ್ಳತನ ವಿರೋಧಿ ಸಹಿ ಸಂಗ್ರಹ ಅಭಿಯಾನ, ತಾಲೂಕು ವೀರಶೈವ ಸಮಾಜದಿಂದ ತೀವ್ರ ಖಂಡನೆ. ರಾಜಕೀಯ ವಿವಾದಕ್ಕೆ ಕಾರಣವಾಗಿರುವ ವೋಟ್ ಚೋರಿ ಕಾರ್ಯಕ್ರಮ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.